Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಮನೇಲಿ ಶಾಪಿಗೆ ಹೊರಟೆ. ಅಂದರೆ ಶಾಪಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಹೇಳಿ ಬಂದಿದ್ದು. ಆದರೆ ಇವತ್ತು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ, ಹಾಗೆ ಕ್ಲೀನ್ ಮಾಡೋಕ್ಕೂ ಆಗಲಿಲ್ಲ ನನಗೆ. ಅಂದರೆ ಕಸ್ಟಮರು ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ಹಬ್ಬದ ವಾರ ಅಲ್ವಾ, ಹಾಗಾಗಿ ಸ್ವಲ್ಪ ಕಸ್ಟಮರ್ ಜಾಸ್ತಿ ಇದ್ದರು. ಹಾಗೆ ಅವಾಗವಾಗ ಯಾವ ಕಸ್ಟಮರ್ ಇರಲಿಲ್ಲ, ಅವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಮಿಷಿನ್ಗಳನ್ನ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಮೇಲ್ಗಡೆ ಸೀಲಿಂಗ್ ಎಲ್ಲ ಫುಲ್ ಹಾಳಾಗ್ಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಕೆಲಸಗಳು ಮಾತಾಡೋಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ. ಇವತ್ತಂತೂ ಬೆಳಗ್ಗೆಯಿಂದ ಫುಲ್ಲು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಎರಡು ದಿನದಿಂದ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆದರೆ ಇವತ್ತಂತೂ ಜಾಸ್ತಿ ಆಗಿಬಿಡ್ತು. ಅಂದರೆ ಮಿಷಿನ್ಗಳು ಎಲ್ಲ ಕ್ಲೀನಿಂಗು, ಬಟ್ಟೆ ಎಲ್ಲ ಜೋಡಿಸಿ ಎಲ್ಲ ಮುಗೀತು. ಎಲ್ಲ ಒರೆಸಿ ಒರೆಸಿ ಇಡಬೇಕು, ಐಟಮ್ ಜಾಸ್ತಿ ಅಲ್ವಾ, ಹಾಗಾಗಿ ತುಂಬ ಕಷ್ಟ ಆಯಿತು. ಅದು ಯಾರೂ ಇರಲಿಲ್ಲ, ಒಬ್ಬಳೇ ಮಾಡಿದ್ದು. ಈ ಟೈಮಲ್ಲಿ ಕೆಲಸಕ್ಕೂ ಸಿಗಲಿಲ್ಲ ಜನ. ಹಾಗಾಗಿ ಫಸ್ಟ್ ಡೇ ನಿನ್ನೆ ಮಾಡುವಾಗ ಸ್ಟೂಡೆಂಟ್ ಇದ್ದರು, ಇವತ್ತು ಯಾರೂ ಇರಲಿಲ್ಲ. ಅವ್ರಿಗೂ ಅಂದರೆ ದೀಪಾವಳಿ ಹಬ್ಬ ಅಲ್ವಾ, ಹಾಗಾಗಿ ಅವರು ಮನೇಲಿ ಕೆಲಸ ಮಾಡ್ಕೋಬೇಕು ಅಂತ ಹೇಳಿ ರಜೆ ಮಾಡಿದರು. ಇವಾಗ ಅಪ್ಪ ಬರ್ತಾಯಿದ್ದಾರೆ, ಅಪ್ಪ ಮತ್ತು ನಮ್ಮ ಮನೆಯವರು ಇಬ್ಬರು ಬರ್ತಾಯಿದ್ದಾರೆ. ಅವ್ರಿಗೇನು ಕೆಲಸ ಅಂದರೆ ಸ್ವಲ್ಪ ಅಪ್ ನಮ್ಮನೆಯವರು ಫುಲ್ ಗ್ಲಾಸ್ ಎಲ್ಲ ಒರೆಸ್ಕೊಡ್ತಾರೆ, ಅಪ್ಪ ಸ್ವಲ್ಪ ಡೋರೆಲ್ಲ ತೊಳೆಯೋಕ್ಕಿದೆ ಅಲ್ವಾ, ಹಾಗಾಗಿ ಅವ್ರು ಡೋರೆಲ್ಲ ತೊಳ್ಕೊಡ್ತಾರೆ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ ಬೇರೆ ಅಲ್ವಾ, ಹಾಗಾಗಿ ಸ್ವಲ್ಪ ಐಬ್ರೋಸಿಗೆ ಎಲ್ಲ ಕಸ್ಟಮರ್ ಜಾಸ್ತಿ ಇದ್ದರು, ತುಂಬಾ ಸುಸ್ತಾಗ್ಬಿಡ್ತು. ಅವರು ಇಲ್ದಾಗ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು. ಹಾಗೆ ಇನ್ನೊಂದು ರೂಮ್ ಇದೆ, ಅಲ್ಲೂ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಅಲ್ಲಿಗೆ ಮಿಷಿನ್ ಇಟ್ಟಿದ್ದೀನಿ. ಫ್ರೆಂಡ್ಸ್ ನೋಡಿ, ಲೆಗ್ಗಿನ್ಸು ಎಲ್ಲ ಈ ಥರ ಜೋಡಿಸಿದ್ದೀನಿ ನೋಡಿ, ಹೇಗಾಗಿದೆ ನಾನು ಜೋಡಿಸಿರೋದು. ಏನು ಗೊತ್ತಾ, ಜೋಡಿಸ್ ಹೇ ಜೋಡಿಸೋದಕ್ಕಿಂತ ಎಲ್ಲ ಒರೆಸ್ಬೇಕು ನೋಡಿ, ಎಲ್ಲ ಒರೆಸಿ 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 ಎಲ್ಲ ಇಡಬೇಕು. ಹಾಗಾಗಿ ಸ್ವಲ್ಪ ಟೈಮ್ ಆಗುತ್ತೆ ನೋಡಿ. ಆದರೆ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇದು ನಿನ್ನೇನು ಈ ಸ್ಟಿಕ್ಕರ್ಗಳನ್ನ ಇದೆ ಅಲ್ಲ, ಇದನ್ನೆಲ್ಲ ತೆಗಿಬೇಕು. ಅಂದರೆ ನಾವು ಇಲ್ಲಿಗೆ ಪೂಜಬೇಕು, ಹಾಗಾಗಿ ಈ ಚೇರು ಅದನ್ನೆಲ್ಲ ತೆಗಿತೀನಿ. ಇವಾಗ ಇರಲಿ ಅಂತ ನಾಳೆಗೆಲ್ಲ ತೆಗೆದು ಕ್ಲೀನ್ ಮಾಡಿ ಒರೆಸ್ತೀನಿ ನೋಡಿ. ಎಲ್ಲ ಜೋಡಿಸಿಟ್ಟಿದ್ದೀನಿ. ಎಷ್ಟು ಐಟಮ್ ಇದೆ ನೋಡಿ, ಎಲ್ಲ ಜೋಡಿಸಿ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಇಡಬೇಕು. ಹಬ್ಬ ಒಬ್ರಿಗಂತೂ ಆಗಲ್ಲ. ಇಲ್ಲಿ ಇಷ್ಟು ಅರ್ಧ ನಾನು ಕ್ಲೀನ್ ಮಾಡಿದ್ದೀನಿ, ಇನ್ನು ಅಲ್ಲಿಂದ ಇಷ್ಟು ಅರ್ಧ ಕ್ಲೀನ್ ಮಾಡೋಕ್ಕಿದೆ ನೋಡಿ. ಎಷ್ಟು ಗಲೀಜಾಗ್ಬಿಟ್ಟಿದೆ.
ಆದರೂ ಪೂಜೆದೊಂದು ಖುಷಿ ಅಲ್ವಾ, ವರ್ಷಕ್ಕೊಂದ್ಸಲಿ ಮಾಡೋದು. ನಾನು ಮನೇಲಿ ವರಲಕ್ಷ್ಮಿ ಪೂಜೆನೂ ಮಾಡ್ತೀನಿ, ಆವಾಗಲೂ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡೇ ಮಾಡಬೇಕು. ಅಂಗಡಿಲೂ ಧನಲಕ್ಷ್ಮಿ ಪೂಜೆ ಮಾಡ್ತೀನಿ. ಒಂಥರ ಖುಷಿ ನನಗೆ ಈ ಥರ ಎಲ್ಲ ಮಾಡೋದ್ರಿಂದ. ಕೆಲಸ ಜಾಸ್ತಿ ಆದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಮಾಡೋಕ್ಕೆ ಖುಷಿ. ಆದರೆ ಯಾರಾದರೂ ಇರಬೇಕು, ಆವಾಗೇನು ಅನಿಸಲ್ಲ. ಆದರೂ ಖುಷಿ ಇದೆ. ನೋಡೋಣ, ನಾಳೆ ಎಲ್ಲ ವೀಡಿಯೋ ಮಾಡ್ತೀನಿ. ಮಂಡೇ ಪೂಜೆ ಇರೋದು. ನಾಳೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡು ಐಟಮ್ ಎಲ್ಲ ಜೋಡಿಸ್ಕೊಳ್ಳೋದೇ ಆಗುತ್ತೆ. ನಾಡ್ದು ಪೂಜೆ start.
So next day video continue ಮಾಡ್ತಾಯಿದ್ದೀನಿ. ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಿನ್ನೆ ಫುಲ್ಲು ಸುಸ್ತಾಗಿತ್ತು. ಬಂದಿದ್ದು ಮಲ್ಕೊಂಡಿದ್ದು. ನನ್ನ ಮಗ ನೋಡಿ ಇವಾಗ ಎದ್ದಿದ್ದಾನೆ. ಎದ್ದಿದ ತಕ್ಷಣ ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ.
ನೋಡಿ ಫ್ರೆಂಡ್ಸ್, ಎದ್ದ ತಕ್ಷಣ ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಲಡ್ಡು. ಫ್ರೆಂಡ್ಸ್, ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆಯಿಂದ ಫುಲ್ಲು ಕ್ಲೀನಿಂಗ್ ಆಯಿತು. ಏಳುವರೆಗೆ ನಾನು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು, ಇಷ್ಟೋ ತನಕ ಕ್ಲೀನಿಂಗ್ ಆಯಿತು. ಇವಾಗ ಸ್ನಾನ ಮುಗಿಸ್ಕೊಂಡು ಇವಾಗ ಬಂದೆ. ಇನ್ನು ಎಲ್ಲ ಐಟಮ್ ಎಲ್ಲ ರೆಡಿ ಮಾಡ್ಕೊಳ್ಬೇಕು, ಅಂಗಡಿಗೆಲ್ಲ ತೊಗೊಂಡೋಗ್ಬೇಕು ಸಂಜೆ. ಅಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಬೇಕಲ್ವ ನಾಳೆ ಪೂಜೆಗೆ. ಹಾಗಾಗಿ ಸಂಜೆ ಹೋಗ್ತೀನಿ. ನನ್ನ ಮಗ ಊಟ ಬೇಕು ಅಂತ ಕೇಳ್ದ, ಊಟ ಹಾಕ್ಕೊಟ್ಟೆ. ಎಷ್ಟು ಚೆನ್ನಾಗಿ ತಿಂತಾ ಇದ್ದಾನೆ ನೋಡಿ. ಏನು ಮಾಡ್ತಿದ್ಯಾ ಮಗನೇ? ಹಾಂ, ಊಟ ಮಾಡ್ತಾಯಿದ್ದೀಯಾ? ಊಟ ಮಾಡ್ತಾಯಿದ್ದೀರಾ? ಏನು ಊಟ ಅದು? ಏನು ಊಟ? ಏನು?
ಏನು ಅಂಗಡಿಗೆ ಹೋಗಬೇಕು ಅಲ್ವಾ, ಅದಕ್ಕೋಸ್ಕರ ಎಲ್ಲ ಸಾಂಬಾರೆಲ್ಲ ಇವಾಗಲೇ ಮಾಡಿಟ್ಕೊಂಡೆ. ಟೈಮ್ ಬಂದು ಫೋರ್ ತರ್ಟಿ ಆಗಿದೆ. ಸಾಂಬಾರು ಮಾಡಿಟ್ಕೊಂಡಿದ್ದೀನಿ. ಅಂದರೆ ಅಂಗಡಿಗೆ ಹೋದರೆ ಬರೋದು ಲೇಟ್ ಆಗುತ್ತೆ ಅಲ್ವಾ, ಅದಕ್ಕೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಲಾವಣ್ಯ ಮನೆಗೆ ಬಂದಳು. ಹಬ್ಬ ಅಲ್ವಾ, ಅವಳು ಲಾಸ್ಟ್ ಇಯರು ಇದ್ಲು ಹಬ್ಬದಲ್ಲಿ ನಮ್ಮ ಮನೆ ನಮ್ಮ ಮನೆಯಲ್ಲಿ. ಹಾಗಾಗಿ ಈ ಸಲಿನೂ ಬಾ ಅಂತ ಹೇಳಿದ್ವಿ. ಟೂ ಡೇಸ್ ರಜೆ ಇದೆ ಅಂತ ಹೇಳಿ ಬಂದಳು. ಹಾಗಾಗಿ ಅವಳು ಊಟ ಎಲ್ಲ ಮುಗಿಸ್ಕೊಂಡು ಬಂದು, ಅವಳು ಬರೋವಾಗಲೇ four thirty five o'clock ಆಗ್ತಾ ಬಂದಿತ್ತು. ಅವಳು ಊಟ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಹೊರಟ್ವಿ. ಅವಳನ್ನೇ ಕಾಯ್ಕೊಂಡಿದ್ವಿ ನಾವು, ಅವಳು ಬಸ್ಟ್ ಬರಲಿ, ಊಟ ಮಾಡಿರಲ್ಲ ಅಲ್ವಾ, ಸುಸ್ತಾಗಿರುತ್ತೆ, ಅಲ್ಲಿಂದ ಬೆಂಗಳೂರಿಂದ ಬರಬೇಕು ಅಲ್ವಾ ಅಂತ. ಹಾಗಾಗಿ ಇವಾಗ ಶಾಪಿಗೆ ಬಂದಿದ್ವಿ. ನೋಡಿ, ಹೂವು ಎಲ್ಲ ತಂದಿದ್ದೀವಿ, ಒಂದು ಹತ್ತು ಮಾರು ಹೂವು ತಂದಿದ್ವಿ. ಬೇಕಾದರೆ ನಾಳೆ ತಂದ್ಕೊಳ್ಳೋಣ ಅಂತ. ಅಂದರೆ ಇವತ್ತು ಜಸ್ಟ್ ಬೋರ್ಡಿಗೆ ಎಲ್ಲ ಇವತ್ತು ಹಾಕೊಳ್ಳೋದಕ್ಕೋಸ್ಕರ ಇವತ್ತು ತಂದಿದ್ದೀವಿ ಹೂವು. ನಾಳೆ ಪೂಜೆಗೆಲ್ಲ ನಾಳೆ ತಗೊಳ್ ಬರಬೇಕು. ನಾನಿವತ್ತು ನಾನೀಗ ಎಲ್ಲ ಒಳಗಡೆ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಈಗ ನಮ್ಮನೆಯವರು ಎಲ್ಲ ಬೋರ್ಡಿಗೆಲ್ಲ ಹೂವು ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಮಿಷಿನೆಲ್ಲ ನೋಡಿ, ನಾನೊಂದು ಹಿಂದೆ ರೂಮ್ ಇದೆ ಒಳಗಡೆ ಅಂತ ಹೇಳಿದ್ದೆ ಅಲ್ವಾ, ಇಲ್ಲಿ ಒಳಗಡೆ ಇತ್ತು, ಅಲ್ಲಿಗೆಲ್ಲ ಮಿಷಿನೆಲ್ಲ ಇಟ್ಕೊಂಡಿದ್ದೀನಿ. ಇದೊಂದು ರೂಮ್ ಇರಲಾಗಿ ನನಗೆ ಈಸಿ ಆಯಿತು, ಅಂದರೆ ಬಂದವರೆಲ್ಲ ಇಲ್ಲೇ ಕೂರಿಸ್ಬೋದು. ಹಾಗಾಗಿ ದೊಡ್ಡದಿದೆ ರೂಮು ನೋಡಿ. ನಾನೀಗ ಒಂದ್ಸಲ ಎಲ್ಲ ಗುಡಿಸಿ ಒರೆಸ್ಕೊಂಡಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ನಾಳೆ ಅಂದರೆ ಬೆಳಗ್ಗೆನೇ ಪೂಜೆ, ಟೆನ್ ಓ ಕ್ಲಾಕಿಗೆ ಭಟ್ರು ಬರ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ, ಹಾಗಾಗಿ ಎಲ್ಲ ಬೆಳಗ್ಗೆ ಬಂದು ಮಾಡೋಕ್ಕಾಗಲ್ಲ. ನಾನಿವಾಗ ರೆಡಿ ಮಾಡಿಟ್ಟು ಹೋಗ್ತೀನಿ.
ಹಾಗೆ ನಮ್ಮ ಪಕ್ಕದ ಮನೆಯವರು ರೀತಿ ಅಂತ ಇದ್ದಾನೆ ಅವನು, ನಮ್ಮ ಮನೆಯವರು ಮತ್ತು ಇನ್ನೊಬ್ಬ ಮನು ಅಂತ, ಅವರು ಮೂರು ಜನ ಸೇರಿಕೊಂಡು ಎಲ್ಲ ಹೂವು ಹಾರ ಎಲ್ಲ ಹಾಕ್ತಾಯಿದ್ರು, ಲೈಟಿಂಗ್ಸ್ ಎಲ್ಲ ಹಾಕೊಳ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಈ ಕಡೆ ಎಲ್ಲ ಪೂಜೆಗಳು ಮಾಡ ಮಾಡೋದಕ್ಕೆಲ್ಲ ಸೆಟ್ ಮಾಡಿಡ್ತಾ ಇದ್ದೆ. ಅಂದರೆ ಭಟ್ರು ಕೇಳಿದ ತಕ್ಷಣ ನಾವು ವಸ್ತು ಕೊಡೋಂಗಿರಬೇಕು ಅಲ್ವಾ, ಹಾಗಾಗಿ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಈಗ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ನಾಳೆ ಬಂದು ಮತ್ತೆ ಒಂದ್ಸಲ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಏನೇನು ಬೇಕು ಭಟ್ರಿಗೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಹೊರಗಡೆನೂ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದಾರೆ. ನನ್ನ ಮಗ ನೋಡಿ ಒಂದು ಕೀ ಸಿಕ್ಕಿದರೆ ಸಾಕು, ಅದರಲ್ಲೇ ಆಟ ಆಗ್ತಾ ಇರುತ್ತೆ. ಒಂದು ಇಲ್ಲಿ ಶಾಪಿಗೆ ಬಂದರೆ ಅವ್ನ ಡೋರಲ್ಲಿ ಕೀ ಇದೆಯಲ್ವ ಅದನ್ನು ತೊಗೊಳ್ಳೋದು, ಅದನ್ನೇ ಆಟ ಆಡ್ತಾ ಕೂತ್ಕೊಂಡಿರ್ತಾನೆ. ಇವಾಗ ಟೈಮು ನೈನ್ ತರ್ಟಿ ಆಗ್ತಾ ಬಂತು ನೈಟು, ಇನ್ನೇನೆಲ್ಲ ಮುಗೀತು. ನಮ್ಮ ಮನೆಯವ್ರ ಪಾಪ ಸ್ವಲ್ಪ ಸೊಂಟ ನೋವಿದೆ, ಆದರೂ ನನಗಾಗಲ್ಲ ಅಂದ್ಕೊಂಡು ಅವ್ರು ಮಾಡ್ತಾಯಿದ್ದಾರೆ. ನನಗೂ ಸ್ವಲ್ಪ ಸೊಂಟ ನೋವು ಆಗಲ್ಲ, ತುಂಬ ಒಂದು ವಾರ ಆಯಿತು ನಾನೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು. ಒಬ್ಬರಿಗೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಏನೂ ಇಲ್ಲ ಶಾಪಲ್ಲಿ ಅಂದರೆ ಜಸ್ಟ್ ಬೇರೆ ಅಂಗಡಿಗಳಲ್ಲಾದರೆ ಇದು ಮಾಡ್ಬೋದು. ನಮ್ಮದು ಬಟ್ಟೆ ಇದೆಯಲ್ವ, ಅದನ್ನೇ ಪ್ರತಿಯೊಂದು ತೆಗೆದು ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಡಬೇಕು. ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ಫುಲ್ಲು ಸುಸ್ತಾಗಿದೆ, ಹೋಗಿ ಮಲ್ಕೊಬಿಟ್ರೆ ಸಾಕಾಗಿದೆ. ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.